Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಮೈಸೂರಿಂದ ಬಂದ್ರು, ಅದಕ್ಕೋಸ್ಕರ ನಾವಿವಾಗ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಕೊಣನೂರಿಂದ ನಮ್ಮೂರಿಗೆ ಮನುಗನಹಳ್ಳಿ ಅಂತ, ಇದು ಕಣಗಾಲ್ ಪಕ್ಕದಲ್ಲೇ ಇರೋದು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಹಳ್ಳಿ ಕಡೆ ವಾತಾವರಣ ಹೇಗಿರುತ್ತೆ ಅಂತ. ಹೋಗ್ತಾ ಹೋಗ್ತಾ ನಮಗೆ ನವಿಲು ಕೂಡ ಸಿಕ್ತು. ಇದು ಒಂದೇ ಅಲ್ಲ, ಹೋಗ್ತಾ ಹೋಗ್ತಾ ಒಂದೇ ಕಡೆ ನಮಗೆ 10ರಿಂದ 15 ನವಿಲು ಒಂದ್ ಕಡೆನೇ ಇತ್ತು. ಅಷ್ಟರಲ್ಲಿ ನಾನು ಅದು ರೆಕಾರ್ಡ್ ಮಾಡ್ಕೊಳಕ್ ತೆಗಿಯಕ್ಕಾಗ್ಲಿಲ್ಲ, ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೆ ಫೋನು, ಅದಕ್ಕೋಸ್ಕರ ಅದು ರೆಕಾರ್ಡೇ ಮಾಡೋಕ್ಕಾಗ್ಲಿಲ್ಲ. ನಮ್ಮೂರಿಂದ ಇಲ್ಲಿ ಒಂದು ಸೇತುವೆ ಸಿಗುತ್ತೆ, ಕಾವೇರಿ ನದಿಗೆ ಕಟ್ಟಿರುವಂತಹ ಸೇತುವೆ. ಅದ್ರ ಮೇಲಿಂದನೇ ನಮ್ಮೂರಿಗೆ ಹೋಗ್ಬೇಕು. ಮೊದ್ಲೆಲ್ಲ ಅಲ್ಲಿ ದೋಣಿ ಕಟ್ತಾ ಇದ್ರಂತೆ, ನಮ್ಮ ಮನೆಯವರು ಕೂಡ ಹೇಳ್ತಾ ಇದ್ರು ಅದನ್ನ. ಸ್ಕೂಲಿಗೆ ಮಕ್ಕಳೆಲ್ಲ ಅವಾಗ ದೋಣಿಲೇ ಬರ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಇದು ನಮ್ಮೂರಲ್ಲೇ ಎಂಟ್ರೆನ್ಸ್ ಅಲ್ಲಿರುವಂತಹ ಒಂದು ಪುಟ್ಟ ಕೆರೆ. ತುಂಬಾ ಪುಟ್ಟದೇನಲ್ಲ, ತುಂಬಾ ದೊಡ್ಡದೇ. ಇದು ನಮ್ಮನೆ, ಪುಟ್ಟ ಮನೆ, ಬಿಟ್ಟದ ಮನೆ. ಇದನ್ನ ಹಾಕ್ಸಿ ಒಂದು 20 ಇಯರ್ಸ್ ಮೇಲೇನೆ ಆಗಿರ್ಬೋದು. ಫಸ್ಟ್ ಎಲ್ಲ ಸುಮ್ನೆ ನಾರ್ಮಲ್ ಯಾವ ತರ ಇತ್ತು ಆ ತರನೇ ಇತ್ತು ಹಂಚಿನ ಮನೆ. ಅದಾದ್ಮೇಲೆ ನಮ್ಮ ಮನೆಯವರು ಜಾಬಿಗೆಲ್ಲ ಹೋದ್ಮೇಲೆ ಬಿಟ್ಟ ಹಾಕ್ಸಿದ್ದಾರೆ. ಇವರು ನಮ್ಮ ಐದನ್ ಮಕ್ಳು. ಅವ್ರು ಕೂಡ ಅಷ್ಟೊತ್ತಿಗೆ ನಾವು ಮನೆ ಅವ್ರು ಕೂಡ ಬಂದ್ರು. ಪಾಪುನ ಕೊಣನೂರಲ್ಲೇ ಬಿಟ್ಟು ಬಂದಿದೀವಿ. ನಾನು, ಬಬ್ಲು, ಬಬ್ಲು ಅಲ್ಲ, ಚೋಟು ಮತ್ತೆ ಅಮ್ಮು, ನಮ್ಮ ಮನೆಯವರು 4 ಜನ ಬಂದಿದೀವಿ. ಅವನ್ ಬರ್ತಾನೆ ನನ್ನ ತಮ್ಮನ್ ಜೊತೆ. ನಾವು ಹೋಗಿದ ತಕ್ಷಣ ನಮ್ಮ ಅತ್ತೆ ದೇವ್ರ ಪೂಜೆ ಮಾಡ್ತಾ ಇದ್ರು. ನಮಗೆ ಶನಿವಾರ ವಾರ ಇರುತ್ತೆ, ಶನಿವಾರ ನಮ್ ದೇವ್ರ ವಾರ. ನಮ್ಮ ಅಜ್ಜಿ ಕೂಡ ಬಂದ್ಬಿಟ್ರು ನಾವು ಬಂದಿದ ತಕ್ಷಣ. ಇವರಿಂದಾನೇ ಅರ್ಧ ನಾವು ಇವತ್ತು ಹಬ್ಬಕ್ ಬಂದಿದೀವಿ ಅಂತ ಹೇಳ್ಬೋದು. ಯಾವಾಗ್ಲೂ ನೆಂಟ್ರು ಬಂದ್ಬಿಟ್ರ ಊರಲ್ಲಿ ಉಳ್ಕೊಳ್ಳಲ್ಲ ನೀವು, ನೆಂಟ್ರೇ ಆಗ್ಬಿಟ್ಟಿದ್ದೀರಾ ಊರಿಗೆ ಅಂತೆಲ್ಲ ಹೇಳ್ತಿರೋರು. ಅದಕ್ಕೋಸ್ಕರ ನಮ್ಮ ಮನೆಯವರು ಓಕೆ ಹೋಗ್ಬಿಟ್ ಬರೋಣ ಅಂತ ಹೇಳಿದ್ರು. ನಮ್ಮನೆ ವಾರ ಯಾವ ತರ ಇರುತ್ತೆ ಅಂತಂದ್ರೆ, ನಮ್ಮ ಮಾವ ಅದಾಗೋವರೆಗೂ ಏನು ತಿನ್ನೋಂಗಿಲ್ಲ, ವಾರ ಆಗೋವರೆಗೂ ಏನು ತಿನ್ನಂಗಿಲ್ಲ. ಫಸ್ಟೇನೆ ವಾರ ಎಲ್ಲ ಮಾಡಿನೇ ಊಟ ಮಾಡ್ಬೇಕು. ಆದ್ರೂನು ಕೂಡ ಅವರು ಹಸು ಎಲ್ಲ ಕರ್ಕೊಂಡ್ ಹೋಗ್ತಾರಲ್ವಾ, ಆಡೆಲ್ಲ ಇದಾವೆ ಮನೇಲಿ, ಅದನ್ನೆಲ್ಲ ತಗೊಂಡ್ ಹೋಗ್ತಾರೆ. ಅದಾದ್ಮೇಲೆ ಒಂದೊಂದ್ಸರಿ ಸಂಜೆ ಕೂಡ ಮಾಡ್ತಾರೆ. ಬೇಗನೆ ಕೆಲ್ಸ ಏನು ಇಲ್ಲ ಅಂತಂದ್ರೆ ಬೆಳಿಗ್ಗೆನೆ ಪೂಜೆ ಮಾಡ್ಬಿಟ್ಟಿರ್ತಾರೆ. ನಾನು ಏನ್ ಮಾಡಿದೀನಿ ಅಂತ ಅಂದ್ರೆ, ನಾನು ಕೊಣನೂರಲ್ಲಿ ಒಂದ್ ಸ್ವಲ್ಪ ಸ್ಟಿಚ್ ಕೊಟ್ಟಿದ್ದೆ ಬಟ್ಟೆನ, ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ದೀನಿ ಹಬ್ಬಕ್ಕೆ ಹಾಕೊಳ್ಳೋದು. ಅದಕ್ಕೋಸ್ಕರ ಮನೇಲಿ ಏನೆಲ್ಲ ರೇಷನ್ ಬೇಕಿತ್ತು ಹಬ್ಬಕ್ಕೆ ಅದನ್ನು ಕೂಡ ತಗೊಂಡಂಗಾಗುತ್ತೆ. ಒಂದ್ ಗ್ಯಾಸ್ ಸ್ಟವ್ ಕೂಡ ಬೇಕಿತ್ತು, ಅದನ್ನು ಕೂಡ ತಗೊಂಡಾಗುತ್ತೆ ಅಂತ ಮತ್ತೆ ನಾವ್ ಏನೆಲ್ಲ ರೇಷನ್ ಬೇಕು ಅದನ್ನೆಲ್ಲ ಒಂದ್ ಲಿಸ್ಟ್ ಮಾಡಿ, ಮಕ್ಳೆಲ್ಲ ಮನೇಲೇ ಇದ್ರು, ನಾನು ನಮ್ಮ ಮನೆಯವರು ಮತ್ತೆ ಕೊಣನೂರಿಗೆ ಬಂದು ಅದನ್ನೆಲ್ಲ ಇಸ್ಕೊಂಡು ರೇಷನ್ ಎಲ್ಲ ತಗೊಂಡು, ಸ್ವಲ್ಪ ಮಕ್ಳೆಲ್ಲ ಮನೇಲೇ ಇದ್ರು ಅಲ್ವಾ, ಗೋಬಿ ಮಾಡ್ತಾ ಇದ್ರು ಇಲ್ಲೇ. ಇವಾಗ ಹೊಸ ಶಾಪ್ ಹಾಕಿದಾರಂತೆ ಇವ್ರು, ಸಿದ್ದಾಪುರ ಗೇಟಲ್ಲಿ. ಚೆನ್ನಾಗಿತ್ತು, ಚೆನ್ನಾಗ್ ಮಾಡ್ತಾ ಇದ್ರು ಇಬ್ರು ಗಂಡ ಹೆಂಡತಿ ಸೇರ್ಕೊಂಡ್ ಮಾಡೋದು. ಮಕ್ಳು ಕೂಡ ತುಂಬಾನೇ ತಿಂದ್ಬಿಟ್ಟು ಎಂಜಾಯ್ ಮಾಡಿದ್ರು. ಎಲ್ಲ ಒಟ್ಟಿಗೆನೆ ಸೇರ್ಕೊಂಡಿದ್ರು ಈ ಸರಿ ಅಂತ ಹೇಳ್ಬೋದು. ನಾವು ಕೊಣನೂರಿಂದ ಮನೆಗ್ ಬರೋ ಅಷ್ಟರಲ್ಲಿ ರಾತ್ರಿ 8, 8:30 ಆಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ನಮ್ಮ ಮಾವ ಕೂಡ ಪೂಜೆ ಎಲ್ಲ ಮಾಡಿ ವಾರ ಎಲ್ಲ ಮಾಡ್ತಾ ಇದ್ರು.
ಯಾವಾಗ್ಲೂ ಈ ತರನೇ ಮಾಡೋದು. ಮತ್ತೆ ನೈವೇದ್ಯಕ್ಕೆ ಏನಾದ್ರು ಇವಾಗ ಅನ್ನ ಸಾಂಬಾರೇ ರಾತ್ರಿ ಮಾಡಿರೋದು ಏನ್ ಮಾಡ್ತಾರೆ ಅದನ್ನ ಇಡ್ತಾರೆ. ಅದನ್ನ ಅನ್ನ ಸಾಂಬಾರೇ ಮಾಡಿದ್ರು ನಮ್ಮತ್ತೆ ಅಷ್ಟ್ರಲ್ಲಿ ಬರೋ ಅಷ್ಟ್ರಲ್ಲಿ. ಮತ್ತೆ ಮಾರನೇ ಬೆಳಿಗ್ಗೆ ಯುಗಾದಿ ಹಬ್ಬದ ದಿನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮಾವ ಸೊಪ್ಪೆಲ್ಲ ತಗೊಂಡ್ಬಂದ್ಬಿಟ್ಟು ಎಲ್ಲ ಹೊರಗಡೆ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ರು. ಎಲ್ಲ ಬಾಗ್ಲು ತೋರಣ ಎಲ್ಲ ಕಟ್ಟಿ ಕಂಬಕ್ಕೆಲ್ಲ ಇದು ಮಾವಿನ ಸೊಪ್ಪು ಮತ್ತೆ ಬೇವಿನ ಸೊಪ್ಪು ಎಲ್ಲ ಕಟ್ಟಿ. ನನ್ ಮಗಳಿಗೆ ಫಸ್ಟೇ ಹೇಳಿದ್ಲು ಅವಳು ಕಲರ್ಸ್ ತಗೊಂಡೋಗೋಣಮ್ಮ ಅಂತ. ಆದ್ರೆ ನಾನ್ ಮರ್ತ್ಕೊಂಡಿದ್ದೆ. ನಮ್ಮ ಚಿಕ್ಕತ್ತೆ ಮನೆ ಪಕ್ಕದಲ್ಲೇ ಇರೋದ್ರಿಂದ ಅವರ ನಯನ ಕೂಡ ಇದ್ಲು ಅಲ್ಲೇ, ಅವರ ಮಗಳು ಅವಳು ಇಲ್ಲೇ ಇರೋದು. ಅವರು ಕೂಡ ಕೊಟ್ಲು, ಅದನ್ನೇ ಅವ್ರು ಹಚ್ತಾ ಇದಾರೆ. ನೋಡಿ ಹಳ್ಳಿ ಕಡೆ ಹೇಗಾಗುತ್ತೆ. ಸಿಟಿ ಕಡೆ ಆದ್ರೆ ನಾವ್ ಎಲ್ಲಾನು ದುಡ್ಡು ಕೊಟ್ಟಿ ಕೊಂಡ್ಕೊಬೇಕಾಗುತ್ತೆ. ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಹೊರಗಡೆನೆ ಮರದಲ್ಲೆಲ್ಲ ಕಿತ್ಕೊಂಡ್ಬಂದ್ಬಿಟ್ಟು ಎಷ್ಟು ಫ್ರೆಶ್ ಆಗಿತ್ತು ಎಲೆ ಎಲ್ಲ ಅಂತ ಅಂದ್ರೆ ಮಾವಿನ ಎಲೆ ಎಲ್ಲ ತುಂಬಾನೇ ಫ್ರೆಶ್ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಅತ್ತೆ ಹೊರಗಡೆ ಪಾತ್ರೆ ಎಲ್ಲ ಹೊರಗಡೆದೆಲ್ಲ ಕೆಲಸ ಅವ್ರು ನೋಡ್ಕೊಂತಾರೆ. ಪಾತ್ರೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ನೀರ್ ತುಂಬ್ಸೋದಾಗಿರ್ಬೋದು, ಅದೆಲ್ಲ ಕಿಚನ್ ಕೆಲಸ ಎಲ್ಲ ನಾನ್ ನೋಡ್ಕೊಂತೀನಿ. ಅಲ್ಲಿಗೆ ಹೋದ್ರೆ ಕಿಚನ್ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂತಿರೋದ್ರಿಂದ ನಾನು ಹಾಲಲ್ಲೇ ಇಟ್ಕೊಂಡ್ಬಿಟ್ಟು ಪಲಾವ್ ಎಲ್ಲ ಮಾಡ್ದೆ, ಮಕ್ಳಿಗೆ ಒಂದ್ ಸ್ವಲ್ಪ ತಿನ್ಕೊಂಡ್ಬಿಡ್ಲಿ. ಅದಾದ್ಮೇಲೆ ನಾವು ಹಬ್ಬದ ಅಡ್ಗೆ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಮಧ್ಯಾಹ್ನ ಆದ್ಮೇಲೆ ಅಂತ. ನಮ್ಮಿಬ್ರು ಹೆಣ್ಮಕ್ಳು ಕೂಡ ಎಲ್ಲಿಗೆ ಹೋದ್ರು ಅಡ್ಜಸ್ಟ್ ಆಗ್ಬಿಡ್ತಾರೆ. ಹಾಗೇನೆ ನಮ್ಮ ಮನ್ನಳ್ಳಿಲೂ ಕೂಡ ಅಡ್ಜಸ್ಟ್ ಆಗ್ಬಿಡ್ತಾರೆ. ಅವ್ರೇನು ಹಿಂಸೆ ಕೊಡಲ್ಲ, ಅಲ್ಲಿ ಆರಾಮಾಗಿ ಮಕ್ಳಿರ್ತಾರೆ, ಎಲ್ಲ ಮಕ್ಳಿರ್ತಾರೆ, ಮಕ್ಳ ಜೊತೆ ಎಲ್ಲ ಆಟ ಆಡ್ಕೊಂತಾರೆ. ನಾನ್ ಕೂಡ ಪಲಾವ್ನ ಬೇಗನೆ ರೆಡಿ ಮಾಡ್ದೆ. ಪಲಾವ್ ರೆಡಿ ಮಾಡ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತಲ್ವಾ, ಅದು ಇಲ್ಲ ನಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡಿದ್ರು. ಆದ್ರೆ ಮಾಮೂಲಿ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಅಂದ್ರೆ ಈಗ ಪಾತ್ರೆ ಎಲ್ಲ ತೊಳ್ಕೊಂಬಂದಿದ್ದೆಲ್ಲ ಜೋಡಿಸ್ಕೊಂಡು ಮನೆ ಒರೆಸಿ ಗುಡ್ಸಿ ನಾವು ಕೂಡ ಫ್ರೆಶ್ ಆಗಿ ಮತ್ತೆ ಹಬ್ಬದ ಅಡ್ಗೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ಬೇಕಿತ್ತು. ನಿನ್ನೆ ಯಾವ ತರ ಪೂಜೆ ಮಾಡಿದ್ರು ಇವತ್ತು ಆ ತರನೇ ದೇವರೆಲ್ಲ ತೊಳೆದು ಪೂಜೆ ಮಾಡ್ಬೇಕು. ಅದಕ್ಕೋಸ್ಕರ ನಮ್ಮ ಮಾವ ನೋಡ್ತಾ ಇರ್ಬೋದು ಇವಾಗ ಎಲ್ಲ ಚೆನ್ನಾಗಿ ಎಲ್ಲ ಅವ್ರದೇ ಕಟ್ಟಿದ್ದು. ಮನೆ ಅಕ್ಕಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಆ ತರ ಎಲ್ಲ ಮಾಡಕ್ ಬರಲ್ಲ ಅಂದ್ಬಿಟ್ಟು ನಮ್ಮ ಅತ್ತೆನೆ ಮಾಡ್ಕೊಂತಾ ಇದಾರೆ. ಕರ್ಬೇವಿನ ಸೊಪ್ಪು ಕೂಡ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಈ ತರ ಫ್ರೆಶ್ ಕರ್ಬೇವಿನ ಸೊಪ್ಪನ್ನ ನಾವಂತೂ ಇಲ್ಲೆಲ್ಲ ನೋಡಕ್ ಆಗದೇ ಇಲ್ಲ. ಅದಾದ್ಮೇಲೆ ನಾನು ಮಕ್ಳಿಗೆ ಎಣ್ಣೆ ಕೂಡ ಹಚ್ಕೊಟ್ಟೆ, ಎಣ್ಣೆ ಸ್ನಾನ ಮಾಡ್ಲಿ ಅಂದ್ಬಿಟ್ಟು. ಈ ಹಬ್ಬದಲ್ಲಿ ಬೇವು ಬೆಲ್ಲ ಎಣ್ಣೆ ಸ್ನಾನನೇ ಮೇನ್ ಇಂಪಾರ್ಟೆಂಟು. ಮತ್ತೆ ಒಬ್ಬಟ್ಟು ಅದನ್ನ ಕೂಡ ಮಾಡೋಣ ಅಂತ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂತಾ ಇದ್ದೀನಿ.
ಅವ್ರುಗಳು ಕೂಡ ಫ್ರೆಶ್ ಆಗಿ ಇಲ್ಲಿ ನಮ್ಮ ಮೈದ ಮನೆ ಹತ್ರ ಬಂದಿದ್ದಾರೆ. ಅಲ್ಲೇ ಹಸು ಕರು ಎಲ್ಲ ಕಟ್ಟಾಕದಲ್ವಾ, ಅಮ್ಮ ನಮ್ಮ ಅಜ್ಜಿ ಕೂಡ ಅದು ಹಸುಗೆ ಬಣ್ಣ ಎಲ್ಲ ಹಚ್ತಾ ಇದ್ರು. ಅದಕ್ಕೂ ಎಲ್ಲ ಸ್ನಾನ ಮಾಡಿಸ್ಕೊಂಡ್ ಬಂದಿದ್ರಂತೆ. ಅವ್ರೆಲ್ಲ ಈ ತರ ಹಚ್ತಾ ಇದ್ರೆ ನನ್ನ ಅಮ್ಮು ಬಂದಿದ್ದಾಳೆ ಕೊಡಮ್ಮ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡ್ ಬರ್ತೀನಿ ಹಳ್ಳಿ ಕಡೆ ಯಾವ ತರ ಇರುತ್ತೆ ಅಂತ. ಎಲ್ಲರೂ ಪ್ರತಿಯೊಂದು ಒಂದ್ ಕೆಲ್ಸ ಅಂತ ಮಾಡ್ತಾ ಇರ್ತಾರೆ ಅಲ್ಲಿ, ಯಾರು ಕೂಡ ಸುಮ್ನೆ ಕುತ್ಕೊಳ್ಳಲ್ಲ. ಮತ್ತೆ ನಮ್ಗೆ ಇಲ್ಲಿ ಮೈಸೂರ್ ಬ್ಯಾಂಗ್ಳೂರಲ್ಲೆಲ್ಲ ಸೆಟಲ್ ಆಗಿದೀವಿ ಅಂತ ಅಂದ್ರೆ ನಾವು ಒಳಗಡೆ ಎಷ್ಟಿರ್ತೀವಿ, ಮನೇಲಿ ಫ್ರೆಶ್ ಆಗ್ತೀವಿ, ಪೂಜೆ ಮಾಡ್ತೀವಿ, ಅದಾದ್ಮೇಲೆ ನಮ್ಮ ಲೈಫ್ ಏನಿರುತ್ತೆ ಮತ್ತೆ ಅಡ್ಗೆ ಊಟ ಹಬ್ಬದ ಊಟ ಅದೇ ಮುಗೀತಲ್ವಾ. ಅಲ್ಲಿ ಆದ್ರೆ ಆ ತರ ಅಲ್ಲ, ಪ್ರತಿಯೊಂದು ದಿನ ಆಗ್ಲಿ ಪ್ರತಿಯೊಂದು ಕ್ಷಣ ಆಗ್ಲಿ ಅವ್ರಿಗೆ ಕೆಲ್ಸ ಇರುತ್ತೆ. ಅವ್ರ ಕೆಲ್ಸ ಮುಗಿದ್ಮೇಲೆ ಅವರು ಹಸು ಕರುನ ನೋಡ್ಕೊಬೇಕಾಗತ್ತೆ, ಹೊಲದ ಹತ್ರ ಕರ್ಕೊಬೇಕಾಗುತ್ತೆ. ಹಾಗೇನೆ ಆಯ್ತು. ನಾನೆಲ್ಲ ತಿಂಡಿ ಮಾಡೋ ಅಷ್ಟ್ರಲ್ಲಿ ನಮ್ಮ ಮಾವ ಕೂಡ ಎಲ್ಲ ತಿನ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ ಹೊಲದ ಹತ್ರ, ಅಷ್ಟ್ರಲ್ಲಿ ಆಡೆಲ್ಲ ಇಟ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ಅಷ್ಟೊತ್ತಿಗೆ ಅಡ್ಗೆ ಮಾಡಿರಿ ಅಂತ ಹೋದ್ರು. ನಾನ್ ಕೂಡ ಬೇಗನೆ ಫ್ರೆಶ್ ಆಗಿ ಅಡ್ಗೆ ಎಲ್ಲ ಮಾಡ್ದೆ. ಮಾಮೂಲಿ ಪುಳಿಯೋಗರೆ, ಪಾಯಸ, ಕೋಸಂಬರಿ ಪ್ರತಿಯೊಂದನ್ನು ಕೂಡ ಮಾಡಿದ್ದೆ. ನಮ್ಮನೆ ಹೇಗಿದೆ ಅನ್ನೋದನ್ನ ನಾನು ಸ್ವಲ್ಪ ಪುಟ್ಟದಾಗಿ ಹಾಗೆ ತೋರ್ಸಕ್ಕೆ ಟ್ರೈ ಮಾಡಿದ್ದೀನಿ. ಮೊದ್ಲು ಎಂಟ್ರೆನ್ಸ್ ಈ ತರ ಇರುತ್ತೆ. ಹಳ್ಳಿ ಕಡೆ ಆಗಿರೋದ್ರಿಂದ ನಾವ್ ಏನು ಜಾಸ್ತಿ ಅಲ್ಲಿ ಏನು ಇಟ್ಟಿಲ್ಲ. ಇದೊಂದು ಪುಟ್ಟು ರೂಮು, ಒಂದ್ ಸೋಫಾ ಇಟ್ಟಿದೀವಿ ಅಷ್ಟೇ. ಇಲ್ಲಿ ಯಾರು ಇರಲ್ಲ, ನಮ್ಮ ಅತ್ತೆ ಮಾವ ಇಬ್ರೇ ಇರೋದ್ರಿಂದ ಇಷ್ಟೇನೆ ಸಿಂಪಲ್ ಆಗಿದೆ ನಮ್ಮನೆ. ನಮ್ಮ ಮನೆಯವ್ರು ಕೂಡ ಮಲ್ಕೊಂಡ್ಬಿಟ್ಟಿದ್ರು ಅಷ್ಟರಲ್ಲಿ. ನಾನು ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ನ ತಗೊಳಕ್ಕೆ ಟ್ರೈ ಮಾಡಿದೆ. ರಾಗಿ ಭತ್ತ ಎಲ್ಲ ಈ ಕಡೆ ಆ ಕಡೆ ಕಂಜ ಅಂತಾರಲ್ಲ ಅದಿತ್ತು, ಅದೇನೋ ಒದ್ದೆ ಆಗ್ತಿತ್ತು ಅಂದ್ಬಿಟ್ಟು ಅದನ್ನ ಫುಲ್ ತೆಗ್ದಾಕ್ಬಿಟ್ಟಿದ್ದಾರೆ. ಒಲೆ ಕೂಡ ಇತ್ತು ನೋಡಿ. ನಮ್ಮ ಅತ್ತೆ ನಾವು ಬಂದ್ರುನು ಒಲೆನೇಲೆ ಅಡ್ಗೆ ಮಾಡ್ತಿದ್ರು ಒಂದೊಂದ್ಸರಿ, ಇಲ್ಲ ಚೆನ್ನಾಗಿರುತ್ತೆ ಸುಮ್ನಿರು, ಈಗ ವಡೆ ಎಲ್ಲ ಹಾಕೋದಿದ್ರೆ ಒಲೆಯಲ್ಲೇ ಹಾಕ್ತೀನಿ ಸುಮ್ನಿರು ಅಂತ ಹೇಳೋರು. ಅದನ್ ಕೂಡ ತೆಗ್ದಾಕ್ಬಿಟ್ಟಿದ್ದಾರೆ ಇವಾಗ. ಬಿಟ್ಟ ಸ್ವಲ್ಪ ಕ್ಲೀನ್ ಆಗಿಲ್ಲ, ಏನು ಅನ್ಕೊಂಬೇಡಿ. ಅಡ್ಗೆ ಎಲ್ಲ ಆಗಷ್ಟರಲ್ಲಿ ಮಧ್ಯಾಹ್ನ ಆಗೇ ಹೋಯ್ತು. ಅಡ್ಗೆ ಮಾಡ್ತಾ ಮಾಡ್ತಾನೆ ಅಷ್ಟರಲ್ಲಿ ದೇವ್ರು ಕೂಡ ಪ್ರತಿ ಬೀದಿಗೂ ಹೋಗಿ ಪ್ರತಿ ಮನೆ ಹತ್ರನೂ ಹೋಗಿ ಪೂಜೆ ಮಾಡಿಸ್ತಾರೆ. ನಾನ್ ಕೂಡ ಇಷ್ಟು ವರ್ಷ ಬಂದಿಲ್ಲ ಅಂದ್ರೆ ನನ್ಗೂ ಕೂಡ ಗೊತ್ತಿರ್ತಿರ್ಲಿಲ್ಲ. ನಾನು ಇಲ್ಲಿ ಯಾವ ತರ ಮಾಡ್ತಾರೆ ಅನ್ನೋದು ನನಗೂ ಕೂಡ ಗೊತ್ತಾಯ್ತು. ಈ ತರ ಎಲ್ಲ ಬರ್ತದಂತೆ, ದೇವ್ರು ಬರ್ತಿದೆ ಅಷ್ಟರಲ್ಲಿ ರೆಡಿ ಮಾಡ್ಕೊಳ್ಳಿ ಪೂಜೆಗೆಲ್ಲ ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ರು. ನಮ್ಮಮ್ಮ ನಾನೇ ಪೂಜೆ ಮಾಡ್ತೀನಿ ಅಂತ ಪ್ಲೇಟ್ ಎಲ್ಲ ಇಟ್ಕೊಂಡ್ ನಿಂತಿದ್ದಾಳೆ.
ಅಡುಗೆ ಎಲ್ಲ ಮಾಡಿ ಇಟ್ಟಾದ್ಮೇಲೆ ನಾನ್ ಕುತ್ಕೊಂಡಿದ್ದು ಒಬ್ಬಟ್ಟು ಮಾಡಕ್ಕೆ ಅಂತ. ಒಬ್ಬಟ್ಟೇನ್ ಸ್ವಲ್ಪ ಮಾಡಂಗಿರ್ಲಿಲ್ಲ, ಮನೆ ತುಂಬಾ ಜನ ಇದ್ದಿದ್ರಿಂದ ನಾನು ಬರೋಬ್ಬರಿ 1 ಕೆಜಿದು ಒಬ್ಬಟ್ಟು ಮಾಡ್ದೆ ಒಬ್ಳೇನೆ ಕುತ್ಕೊಂಡು. ತುಂಬಾನೇ ಟೈಮ್ ಹಿಡೀತು ಹೇಳ್ಬೇಕು ಅಂತಂದ್ರೆ, ತುಂಬಾ ಅಂದ್ರೆ ತುಂಬಾನೇ ಟೈಮು. ಆದ್ರೆ ಏನು ಮಾಡಕ್ ಆಗಲ್ಲ, ನಮ್ದು ಜಾಯಿಂಟ್ ಫ್ಯಾಮಿಲಿ. ಜಾಯಿಂಟ್ ಫ್ಯಾಮಿಲಿ ಅನ್ನೋಕ್ಕಿಂತ ಎಲ್ಲ ಬೇರೆ ಬೇರೆನೆ ಇರೋದು. ಆದ್ರೆ ಹಬ್ಬಗಳಲ್ಲಿ ಯಾರು ಬೇರೆ ಅಂತ ಏನಿಲ್ಲ, ಎಲ್ಲಾಗುತ್ತೆ ಅಲ್ಲಿ ತಿನ್ಕೊಂಡ್ಬಿಡ್ತೀವಿ. ಮಕ್ಕಳು ಅಷ್ಟೇ ಎಲ್ಲಾಗುತ್ತೆ ಅಲ್ಲಿ ತಿನ್ಕೊಂಡ್ಬಿಡ್ತಾರೆ ಬೇಗ, ಅದಕ್ಕೋಸ್ಕರ ಮಾಡ್ಬೇಕಾಗುತ್ತೆ ಅಷ್ಟೇ. ಈಗ ಇಲ್ಲೇ ಬರ್ತಾರೆ ಅಲ್ಲೇ ತಿಂತಾರೆ ಅಂತ ಹೇಳಕ್ಕಾಗಲ್ಲ, ಎಲ್ ಬೇಕಾದ್ರೂ ತಿನ್ಕೊಬೋದು. ಅದಕ್ಕೋಸ್ಕರ ಒಬ್ಬಟ್ಟು ಕೂಡ ಮಾಡೋಷ್ಟು ತುಂಬಾನೇ ಟೈಮ್ ಆಯ್ತು. ಮಕ್ಳು ಕೂಡ ಬಂದ್ಬಿಟ್ಟು ಒಂದ್ ಸ್ವಲ್ಪ ಹಿಂಸೆ ಮಾಡಿದ್ರು, ನಾನ್ ಮಾಡ್ಕೊಡ್ತೀನಿ ನಾನ್ ಮಾಡ್ಕೊಡ್ತೀನಿ ಅಂತ. ಮತ್ತೆ ಪಾತ್ರೆಗಳೆಲ್ಲ ನಾನು ಅವ್ರು ಎಲ್ಲಿಟ್ಟಿರ್ತಾರೆ ನಮ್ಮ ಅತ್ತೆ ಅಂತ ಗೊತ್ತಿರಲ್ಲ. ಅಂದ್ರೆ ಪಾತ್ರೆಗಳೆಲ್ಲ ತೆಗೆಸ್ಕೊಳಕ್ಕೆ ಎಲ್ಲಿಟ್ಟಿದ್ದೀರಾ ಅಂತ ಕೇಳಕ್ಕೆ ಅವ್ರ ಸಹಾಯ ಅಂತೂ ಬೇಕೇ ಬೇಕು. ಅದು ಪ್ರೆಸ್ ಕೂಡ ಇದ್ದಿದ್ರಿಂದ ಸ್ವಲ್ಪ ಬೇಗನೆ ಆಯ್ತು ಅಂತ ಹೇಳ್ಬೋದು. ಒಬ್ಬಟ್ಟೇನ್ ನಾನು ಒತ್ತ ಅವಶ್ಯಕತೆ ಇರ್ಲಿಲ್ಲ. ಪ್ರೆಸ್ಸರ್ನ ನಾನ್ ಮದ್ವೆ ಆಗೋಷ್ಟ್ರಲ್ಲಿ ತಗೊಂಡೋಗಿ ಅಲ್ಲಿ ಇಟ್ಟಿದ್ದೆ, ಅದ್ ಅಲ್ಲೇ ಇದೆ. ಇವಾಗ ತಗೊಂಡ್ಬರ್ಬೇಕು ಇಲ್ಲಿಗೆ ಯಾವಾಗಾದ್ರೂನು. ಇನ್ನ ಒಂದು ಹಾಗೆ ಉಳ್ಕೊಂಡ್ಬಿಟ್ಟಿತ್ತು, ವಡೆ ಮಾಡಿರ್ಲಿಲ್ಲ ಇದಾದ್ಮೇಲೆ. ಆದ್ರೆ ನಮ್ಮ ಅತ್ತೆ ವಡೆ ಚೆನ್ನಾಗ್ ಮಾಡ್ತಾರೆ, ಅವ್ರು ಕಲ್ಲಲ್ಲೇ ರುಬ್ಬೋ ಮಾಡ್ಬೇಕು ಅಂತ ಹಠ ಮಾಡ್ತಿದ್ರು. ಅದಕ್ಕೆ ನಾನಂತೂ ಕಲ್ಲಲ್ಲಿ ಬೇಡ, ನಾನೇ ಮಿಕ್ಸಿಗೆ ಹಾಕೊಡ್ತೀನಿ ಪರವಾಗಿಲ್ಲ ಮಾಡೋರಂತೆ ಅಂತ ಮಿಕ್ಸಿಗೆನೆ ಹಾಕೊಟ್ಟೆ. ಅವರು ಒಬ್ಬಟ್ಟನ್ನ ಒಬ್ಬಟ್ಟು ಆದ್ಮೇಲೆ ಅವ್ರು ವಡೆ ಕೂಡ ಬೇಯಿಸಿದ್ರು. ಹೆಣ್ಮಕ್ಳಿಗಂತೂ ಯಾವುದೇ ಹಬ್ಬ ಬರ್ಲಿ ಒಂದ್ ಸ್ವಲ್ಪ ಫ್ರೀಯಾಗಿ ಕುತ್ಕೊಳಕ್ಕಾಗಲ್ಲ. ಶಿವರಾತ್ರಿ ಹಬ್ಬದಲ್ಲಿ ಒಂದ್ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಇನ್ನ ಪ್ರತಿ ಹಬ್ಬದಾಗ್ಲಾಗ್ಲಿ ಎಲ್ಲ ಕೆಲ್ಸ ಇದ್ದೇ ಇರುತ್ತೆ. ಪ್ರತಿ ಕೆಲ್ಸ ಬರೀ ಅಡ್ಗೆ ಮನೇಲೇ ಇರೋದಾಗ್ಬಿಡುತ್ತೆ. ಮಕ್ಳಂತೂ ಈ ಸರಿ ತುಂಬಾನೇ ಎಂಜಾಯ್ ಮಾಡಿದ್ದಾರೆ, ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಹೇಗಿದೆ ನಮ್ಮನೆ ಅನ್ನೋದನ್ನ ತಿಳಿಸಿ. ತುಂಬಾ ಪುಟ್ಟ ಮನೆ, ತುಂಬಾ ಚಿಕ್ಕದಾಗಿದೆ. ಪಕ್ಕದಲ್ಲಿ ನಮ್ದೊಂದ್ ಸ್ವಲ್ಪ ಮಧ್ಯ ಇದೆ, ಈ ಕಡೆನೂ ಚಿಕ್ಕ ಮಾವವ್ರಿದ್ದಾರೆ, ಈ ಕಡೆನೂ ಚಿಕ್ಕ ಮಾವವ್ರಿದ್ದಾರೆ. ಮಧ್ಯದಲ್ಲಿ ಇರೋದ್ರಿಂದ ನಮ್ದೊಂದ್ ಸ್ವಲ್ಪ ನೀಟೆಲ್ಲ ಮಾಡಿಸ್ಕೊಬೇಕು ಅಂತಂದ್ರೆ ಅವ್ರು ಕೂಡ ಬಿಚ್ಚಬೇಕು ಮನೇನ, ಇವ್ರು ಕೂಡ ಬಿಚ್ಚಬೇಕು. ಅದಕ್ಕೋಸ್ಕರ ಏನು ಮಾಡ್ಸಕ್ ಹೋಗಿಲ್ಲ. ಮುಂದೆನೆ ಸ್ನಾನ ಮನೆ ಎಲ್ಲ ಇಲ್ಲಿ ಮುಂದೆನೆ ಇದೆ. ವಾಶ್ರೂಮಿಗೆಲ್ಲ ಹಿಂದೆ ಚಿಕ್ಕ ಮಾವವ್ರ ಮನೆದ್ ಮಾಡ್ಸಿದಾರಲ್ಲ ಅದಿದೆ. ನಮ್ ಮೈದ ಮನೆ ಹತ್ರ ಇರೋದು ಅಲ್ವಂದಿದೆ ಅಷ್ಟೇ. ಅದಕ್ಕೋಸ್ಕರ ನಾವು ಸ್ವಲ್ಪ ಹಳ್ಳಿಗೆಲ್ಲ ಬರೋದೊಂದ್ ಸ್ವಲ್ಪ ಕಡಿಮೆ ಮಾಡ್ತೀವಿ ಅಷ್ಟೇ. ಅದನ್ನೆಲ್ಲ ಮನೆಯೆಲ್ಲ ನೀಟ್ ಮಾಡಿಸ್ಕೊಬೇಕು ಅಂತ ತುಂಬಾನೇ ಇಷ್ಟ. ಅಲ್ಲಿ ಸಣ್ಣ ಸಣ್ಣ ಮರಿಗಳಿತ್ತಲ್ಲ, ಆಡ್ ಮರಿ, ಅದನ್ನೆಲ್ಲ ನನ್ ಮಕ್ಳಿಗೆಲ್ಲ ಸಖತ್ ಇಷ್ಟ ಆಗಿತ್ತು. ಇಟ್ಕೊಂಡು ಓಡ್ ಬಂದ್ಬಿಟ್ಟಿದ್ರು ತೋರ್ಸಕ್ಕೆ ಅಂತ.
ಅದನ್ನ ಕೂಡ ನಾನು ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನೇನ್ ಮಾಡಿದೀನಿ ಅಂತ ನೋಡ್ತಾ ಇರ್ಬೋದು. ಎಲ್ಲ ಕೂಡ ನಾನು ಒಂದ್ ಸ್ವಲ್ಪ ತೋರ್ಸಕ್ಕೆ ಟ್ರೈ ಮಾಡಿದೀನಿ. ಅನ್ನ ಸಾಂಬಾರ್ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಕೋಸಂಬರಿ, ಒಬ್ಬಟ್ಟು, ಪಾಯಸ, ವಡೆ ಎಲ್ಲ ಕೂಡ ಮಾಡಿದ್ವಿ. ಅದಾದ್ಮೇಲೆ ಕಿಚ್ಚಾಯಿಸ್ತಾರೆ ಅಂತ ಗೊತ್ತಾ, ಈ ತರ ಹಸುಗಳೆಲ್ಲ ದೇವಸ್ಥಾನದ ಹತ್ರದಿಂದ ಓಡಿಸ್ಕೊಂಬಂದು ಆರ್ ಕಟ್ಟೋದು ಅಂತಾರೆ. ಅದಾದ್ಮೇಲೆ ಅವರು ಹೊಲದಲ್ಲಿ ಉಳಕ್ಕೆ ಅಂತ ಹೋಗ್ತಾರಂತೆ. ಅದನ್ ಕೂಡ ಮಾಡಿಸ್ತಾ ಇದ್ರು. ಅಷ್ಟ್ರಲ್ಲಿ ಅದನ್ ಕೂಡ ನೋಡ್ಕೊಂಡ್ ಬರೋಣ ಅಂದ್ಬಿಟ್ಟು ನಾವು ಬಂದ್ವಿ. ತುಂಬಾನೇ ಖುಷಿ ಆಗುತ್ತಲ್ವಾ ಇದನ್ನೆಲ್ಲ ನೋಡಕ್ಕೆ. ನಾನು ಇದು ಹಬ್ಬಕ್ಕೆ ಇದ್ದೆ ಯಾವಾಗ ಅಂದ್ರೆ ನನ್ ಮದ್ವೆ ಆದ ಹೊಸ್ತ್ರಲ್ಲಿ ಒಂದ್ಸರಿ ಮಾಡಿದ್ರು. ಆವಾಗ ಇನ್ನ ಜಾಸ್ತಿ ಆರ್ ಕಟ್ಟಿದ್ರು, ಜಾಸ್ತಿ ಹಸುಗಳನ್ನ ಈ ತರ ರೆಡಿ ಮಾಡಿದ್ರು. ಆವಾಗ ನೋಡಿದ್ದೆ. ಇವಾಗೆಲ್ಲ ಬರ್ತಾ ಬರ್ತಾ ಒಂದ್ ಸ್ವಲ್ಪ ಕಡಿಮೆ ಆಗ್ತಿದೆ, ಜಾಸ್ತಿ ಎಲ್ಲ ಕಟ್ತಾ ಇಲ್ಲ. ನಮ್ಮನೇನು ಒಂದ್ ಸ್ವಲ್ಪ ಕಟ್ಟಿರ್ಲಿಲ್ಲ, ಹೋದ್ ಸರಿ ಏನೋ ಕಟ್ಟಿದ್ರಂತೆ, ಕಾಲಿಗೆ ಹಸುಗೇನೋ ಏಟಾಗಿತ್ತು ಅಂದ್ಬಿಟ್ಟು ಕಟ್ಲಿಲ್ಲ ಈ ಸರಿ ಅಂತ ಹೇಳ್ತಾ ಇದ್ರು. ಸಂಜೆ ಇದಾದ್ಮೇಲೆ ಮತ್ತೆ ಪೂಜೆ ಕೂಡ ಸ್ಟಾರ್ಟ್ ಆಯ್ತು. ನಮ್ಮ ಮಾವ ಬಂದ್ರು, ಅಡ್ಗೆ ಕೂಡ ಎಲ್ಲ ಆಯ್ತು. ಎಡೆ ಆಗಂಗಿದ್ಕಿಂತ ಮುಂಚೆ ಏನು ತಿನ್ನಂಗಿಲ್ಲ ಅಂತ ಮಕ್ಳು ಕೂಡ ಏನು ಕೊಟ್ಟಿರ್ಲಿಲ್ಲ. ಮಧ್ಯಾಹ್ನ ಮಕ್ಳು ಕೂಡ ಏನು ತಿಂದಿರ್ಲಿಲ್ಲ, ಹೊಟ್ಟೆ ಹಸ್ಕೊಂಡಿದ್ದರಿಂದ ಬೇಗ ಬೇಗ ಪಟ ಪಟ ಅಂತ ಎಲ್ಲ ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಿದ್ವಿ. ನಮ್ಮ ಮಾವ ವೆಂಕಟರಮಣ ದೇಟಿ ಹಾಕೊಂತಿದ್ದಾರೆ ಅಂತ ಎಲ್ಲ ಮಕ್ಳು ಕೂಡ ಹಾಕಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ಪೂಜೆಗೆ ನಾವು ಮಾಡಿದ್ದು ಏನೇನ್ ಮಾಡಿದ್ವಿ ಅಲ್ವೇ ಹಬ್ಬದ ಊಟ, ಅದನ್ನೆಲ್ಲ ನೈವೇದ್ಯ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಅಮ್ಮು ನನಗಿಷ್ಟು ಚೆನ್ನಾಗಿ ಅವಳು ಶಂಖ ಊದ್ತಾಳೆ ಅಂತ ಗೊತ್ತಿಲ್ಲ. ಹೋದ್ ಸರಿ ಹಬ್ಬದಲ್ಲಿ ಬಂದಾಗ ಒಂದ್ಸರಿ ಊದಿದ್ಲು. ಎಷ್ಟು ಚೆನ್ನಾಗಿ ಶಂಖ ಊದ್ತಾಳೆ ಅಂತ ಅಂದ್ರೆ ನಮ್ಮ ಮಾವಂಗಿಂತ ಚೆನ್ನಾಗಿ ಶಂಖ ಊದ್ತಾಳೆ. ಅವ್ರಿಗಂತೂ ಅದನ್ನೆಲ್ಲ ನೋಡಿ ಸಖತ್ತು ಖುಷಿ, ಎಷ್ಟ್ ಚೆನ್ನಾಗಿ ಊದ್ತಾಳೆ ನಮ್ಮ ಅಮ್ಮು ಅಂತ.
ಎಡೆಗೆಲ್ಲ ರೆಡಿ ಮಾಡಿ ಬಂದಾದ್ಮೇಲೆ ನಾನು ಇವಾಗ ಅಡ್ಗೆ ಊಟಕ್ಕೆ ಅಂತ ಎಲೆಗಳೆಲ್ಲ ತಗೊಂಬಂದಿದ್ರಲ್ವಾ ತೋಟದಿಂದ, ಅದನ್ನೆಲ್ಲ ಕಟ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ ಬಂದಿದ್ರು ಅಲ್ಲಿಂದ. ಅದಕ್ಕೋಸ್ಕರ ನಾನು ಮಕ್ಕಳೆಲ್ಲ ಇದ್ದಿದ್ರಿಂದ ವೇಸ್ಟ್ ಆಗುತ್ತೆ ಸುಮ್ನೆ ಅಷ್ಟಷ್ಟು ದೊಡ್ಡ ಎಲೆ ಅಂದ್ಬಿಟ್ಟು ಅದನ್ನ ಡಬಲ್ ಮಾಡ್ತಾ ಕೂತಿದ್ದೆ. ನಮ್ಮ ಮಾವ ಅಷ್ಟೊತ್ತಿಗೆ ಪೂಜೆ ಕೂಡ ರೆಡಿ ಮಾಡ್ಕೊಂತಾ ಇದ್ರು. ನನ್ನ ನೈವೇದ್ಯಕ್ಕೆಲ್ಲ ಹಾಕಿ ಇಟ್ಟಿ ಕೊಟ್ಟು ಬಂದಿದ್ದೆ. ಮನೆಯವ್ರಿಗೆ ಕೂಡ ಹೇಳ್ತೀವಿ, ನೀವು ಕೂಡ ಪೂಜೆ ಮಾಡಿ ಕಲ್ತ್ಕೊಳ್ಳಿ ಅಂತ. ಅದಾದ್ಮೇಲೆ ನಮ್ಮ ಮಾವ ಆದ್ಮೇಲೆ ನಮ್ಮ ಮನೆಯವ್ರು ಮಾಡ್ಬೇಕು, ಹಿರಿ ಮಕ್ಳು ಮನೆ ಮಾಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪೂಜೆ ಸ್ಟಾರ್ಟ್ ಆಯ್ತು. ಪೂಜೆ ಕೂಡ ಮಾಡಿ ನಮ್ಮ ಹಳ್ಳಿ ಸಂಪ್ರದಾಯ ಏನಿದೆ ಅದನ್ನ ನಾವು ನಿಜವಾಗ್ಲೂ ನಡ್ಸ್ಕೊಂಡು ಹೋಗಕ್ ನಮಗ್ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ಮಾಡ್ಬೇಕು ಅಂತ ನಮಗ್ ಕೂಡ ತುಂಬಾನೇ ಇಷ್ಟ. ಆದ್ರೆ ನಮ್ಮನೇಲೇ ಇರೋದ್ರಿಂದ ಎಲ್ಲೇ ಇದ್ರೂನು ಹಬ್ಬ ಇಲ್ಲಿ ಬಂದು ಮಾಡ್ಬೇಕಾಗುತ್ತೆ. ನಾನು ಕೂಡ ದೀಪ ಹಚ್ಚಿ ಒಂದ್ ಸ್ವಲ್ಪ ಪೂಜೆ ಎಲ್ಲ ಮಾಡಿದೆ. ಇದಾದ್ಮೇಲೆ ಮಕ್ಳಿಗೆಲ್ಲ ಊಟ ಕೊಡೋಣ, ತುಂಬಾನೇ ಟೈಮ್ ಆಗ್ಬಿಟ್ಟಿದೆ ಅಂತ ಊಟಕ್ಕೆ ಕೂಡ ಕುತ್ಕೊಂಡ್ವಿ ಎಲ್ಲಾರು ಒಟ್ಟಿಗೆ. ಎಲ್ಲರೂ ಒಟ್ಟಿಗೆನೆ ಕೂತ್ಕೊಂಡು ಊಟ ಮಾಡಿದ್ರು. ನಾನು ಏನೆಲ್ಲ ಅಡ್ಗೆ ಮಾಡಿದ್ದೆ, ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು, ತುಂಬಾನೇ ಚೆನ್ನಾಗಿ ಬಂದಿತ್ತು. ಪುಳಿಯೋಗರೆ ಒಂದ್ ಸ್ವಲ್ಪ ಡ್ರೈ ಆಗಿತ್ತು, ಇನ್ನೆಲ್ಲ ಚೆನ್ನಾಗಿತ್ತು. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆನೆ ಮಕ್ಕಳೆಲ್ಲ ಮೊದಲು ಮಕ್ಳಿಗೆ ಮತ್ತೆ ನಮ್ಮ ಮನೆಯವರಿಗೆ ನಮ್ಮ ಮಾವಂಗೆ ಬಡಿಸ್ಕೊಟ್ವಿ. ಅದಾದ್ಮೇಲೆ ನಾವೆಲ್ಲ ಕೂಡ, ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ.
ಅದಾದ್ಮೇಲೆ ಹೊರಗಡೆ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ತುಂಬಾನೇ ಶೆಕೆ ಆಗ್ತಿತ್ತು ಅಂತ ಕೂತ್ಕೊಂಡ್ರೆ ಮಕ್ಕಳು ಒಂದ್ ಸ್ವಲ್ಪ ಆಟ ಆಡೋಣ ಬಾ ಮಮ್ಮಿ, ಚೌಕಾಬಾರ ಆಟ ಆಡೋಣ ಅಂತ ಹೊರಗಡೆನೆ ಕೂತ್ಕೊಂಡು ಚೌಕಾಬಾರ ಆಟ ಆಡಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಮನೆಯ ಯುಗಾದಿ ಹಬ್ಬದ ಸೆಲೆಬ್ರೇಷನ್ನು. ಮತ್ತೆ ನಾವು ನಮ್ಮ ಮಕ್ಕಳೆಲ್ಲ ಹಳ್ಳಿಲಿ ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡಿದೀನಿ. ನನ್ನ ಈ ವಿಡಿಯೋದೆಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye bye.